ನಮಸ್ಕಾರ ವೀಕ್ಷಕರೇ, ಈಗ ಎಲ್ಲರನ್ನೂ ಕಾಡ್ತಾ ಇರೋವಂಥದ್ದು ಒಬೆಸಿಟಿ. ದಪ್ಪ ಇದ್ದೀವಿ, ದಪ್ಪ ಇದ್ದೀವಿ ಅಂತ ಯಾವಾಗಲೂ ಚಿಂತೆ ಮಾಡ್ತಿರ್ತಾರೆ. ಮೊದಲು ಆ ಚಿಂತೆನ ಬಿಡಬೇಕು. ನಾನು ದಪ್ಪ ಇದ್ದೀನಿ, ನಾನು ದಪ್ಪ ಇದ್ದೀನಿ ಅಂತ ಮತ್ತೆ ಮತ್ತೆ ನಮ್ಮ ಮನಸ್ಸಿಗೆ ರೀಪ್ರೋಗ್ರಾಮ್ ಮಾಡಬಾರ್ದು. ನಮ್ಮ ಮನಸ್ಸಿಗೆ ಪದೇ ಪದೇ ಹೇಳೋದ್ರಿಂದ ಅದು ರೀಪ್ರೋಗ್ರಾಮ್ ಆಗುತ್ತೆ. ಸೊ ಅದು ಅಕ್ಸೆಪ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಇವತ್ತು ನಾವು ಒಂದು 4 ಪಾಯಿಂಟ್ಗೆ green colour, dark green colour ಬಳಸಿ ಹೇಗೆ ನಾವು ಒಬೆಸಿಟಿನ ನಿಯಂತ್ರಣ ಮಾಡ್ಬೋದು ಅನ್ನೋದನ್ನು ನೋಡೋಣ. ಇಲ್ಲಿ ಲಿವರ್ 3 ಅಂತಿದೆ. ಇಲ್ಲಿಂದ ಈ ಮಧ್ಯದ ಪಾಯಿಂಟು ತೋರ್ಬೆರಳು ಕಡೆಗೆ ಇಲ್ಲಿ ಲಿವರ್ 3 ಅನ್ನೋ ಒಂದು ಪಾಯಿಂಟ್ ಇದೆ, ಅದಕ್ಕೆ ಗ್ರೀನು. ಹಾಗೆ ಇಲ್ಲಿ SP6 ಅಂತ ಇದೆ, ಅದಕ್ಕೆ ಗ್ರೀನು. SP9ಗೆ ಗ್ರೀನು. ಹಿಂಭಾಗದಲ್ಲಿ ಇದೆರಡು ಜಾಯಿಂಟ್ಗಳ ಮಧ್ಯೆ ಮಧ್ಯದ ಗೆರೆಯಿಂದ ಸ್ವಲ್ಪ ಈ ಕಡೆಗೆ ಒಂದು ST40 ಅಂತ ಒಂದು ಪಾಯಿಂಟ್ ಇದೆ. ಈ 4 ಪಾಯಿಂಟ್ಗೆ ಎರಡೂ ಕೈಯಲ್ಲಿ ಸತತವಾಗಿ ಆಗ್ತಾ ಇರುತ್ತೆ. ಆಗ್ತಾ ಇದ್ದರೆ ತೂಕದಲ್ಲಿ ಗಣನೀಯ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಹಾಗೆ ಬಳಸೋಕ್ಕೆ ಶುರು ಮಾಡಿ. ನಿಮ್ಮ ವಿಷಯನ ತಿಳಿಸಿ, ಹಾಗೆ ಇದನ್ನು ಶೇರ್ ಮಾಡಿ.